ನವೆಂಬರ್ ಎರಡನೇ ತಾರೀಕು M D C C bank Mandya D C C ಬ್ಯಾಂಕ್ಗೆ ನಡೀತಾ ಇರ್ತಕ್ಕಂಥ ಚುನಾವಣೆಗೆ ನಮ್ಮ ಜೆ ಡಿ ಎಸ್ ವತಿಯಿಂದ B J P N D A ಪಕ್ಷದ ವತಿಯಿಂದ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಮತ್ತು ಅವ್ರಿಗೆ ಸಪೋರ್ಟಿವ್ ಆಗಿ ಇವತ್ತು ನಾನು ಮಾಜಿ ಶಾಸಕನಾಗಿ ರಾಜ್ಯದ ಎಸ್ ಸಿ ವಿಭಾಗದ ಅಧ್ಯಕ್ಷನಾಗಿ ನಮ್ಮ ಪಕ್ಷದ ವತಿಯಿಂದ ಪ್ರತಿನಿಧಿಸ್ತಾ ಇದ್ದೇವೆ. ಮತ್ತು ನನ್ನ ಜೊತೆಗೆ ಬಿ ಜೆ ಪಿ ಮುಖಂಡರುಗಳು ಕೂಡ ಬಂದಿದ್ದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು M D C C bank ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ತಯಾರಿ ನಡೆಸ್ಕೊಂಡು ಇವತ್ತು ನಾಮಪತ್ರವನ್ನು ಫ್ಯಾಕ್ಸ್ ಮುಖಾಂತರ, ಅಂದರೆ ಸೊಸೈಟಿಗಳ ಮುಖಾಂತರ ಆಯ್ಕೆ ಆಗ್ತಕ್ಕಂಥದ್ದಕ್ಕೆ ಮತ್ತು ಡೈರಿ ಮು ಡೈರಿಗೆ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಆಯ್ಕೆ ಆಗಲಿಕ್ಕೆ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ನಾವು ಮಂಡ್ಯ, ಮದ್ದೂರು, ಮಳವಳ್ಳಿ ಒಂದು ವಿಭಾಗ, ಕೆ ಆರ್ ಪೇಟೆ, ಶ್ರೀರಂಗಪಟ್ಟಣ, ಪಾಂಡವಪುರ, ನಾಗಮಂಗಲ ಒಂದು ವಿಭಾಗ. ಆ ವಿಭಾಗಕ್ಕೆ ಬೇರೆ ಸುರೇಶ್ ಗೌಡರು ಅಂತೇಳಿ ಡೈರಿಯಿಂದ, ನಮಗೆ ನಮ್ಮಲ್ಲಿ ವಿಶ್ವನಾಥ್ ಅಂತೇಳಿ ಮತ್ತು ಶಿವರಾಜ್ ಅಂತೇಳಿ ಇಬ್ಬರು ಅನ್ನ ನಾವು ನಾಮಿನೇಷನ್ನ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಿಸಿದ್ದೇವೆ. ಈ ಚುನಾವಣೆಯಲ್ಲಿ ಎರಡು ವಿಭಾಗದಿಂದನೂ ಕೂಡ ಡೈರಿಯಿಂದ ನಾವು ಎರಡು ಅಭ್ಯರ್ಥಿಗಳು ಕೂಡ ವಿನ್ನ ಜಯಗಳಿಸ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಅದೇ ರೀತಿ ಫ್ಯಾಕ್ಸ್ ಸೊಸೈಟಿಗಳಿಂದ ಆಯ್ಕೆ ಆಗ್ತಕ್ಕಂಥದ್ದು ಕೂಡ ನಾವು ಪಾಂಡವಪುರ ಡಿವಿಷನ್ನಿಂದ ಗೆಲ್ತಕ್ಕಂಥ ಹೆಚ್ಚು ಅವಕಾಶ ಇದೆ. ಈಗ ಮಳವಳ್ಳಿ ಮತ್ತು ಮದ್ದೂರು, ಮಂಡ್ಯದಲ್ಲೂ ಕೂಡ ಕೆಲವು ಸ್ಥಾನಗಳನ್ನು ಗೆಲ್ತಕ್ಕಂಥ ಅವಕಾಶ ಇದೆ. ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ವಿರೋಧ ಪಕ್ಷದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಕೂಡ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೀವಿ. ಭಾಳ ಮುಖ್ಯವಾಗಿ ಇಲ್ಲಿ ನಾನು ಹೇಳ್ಬೇಕಾದ್ದೇನೆಂದರೆ, ಇಲ್ಲಿ ಸಹಕಾರ ಸಂಘದ ಸಂವಿಧಾನವನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ನವರು ತುಳಿದು ಎಲ್ಲ ಕಾನೂನನ್ನು ಗಾಳಿಗೆ ತೂರಿದ್ದಾರೆ. ಈಗಲ್ಲ, ಅವರು ಆಯ್ಕೆಯಾಗಿ ಈ ಸರ್ಕಾರ ಬಂದಾಗಿಂದ ರೈತರಿಗೋಸ್ಕರ ಇರ್ತಕ್ಕಂಥ ರೈತರೇ ಸಂಸ್ಥೆಯಾದಂಥ ಈ ಸಹಕಾರ ಸಂಘವನ್ನು ಸಂಪೂರ್ಣವಾಗಿ ಅವರ ಮನೆಯ ಕಾಂಗ್ರೆಸ್ ಪಕ್ಷದ ಆಸ್ತಿಯನ್ನಾಗಿ ಈ ಜಿಲ್ಲೆಯಲ್ಲಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ನಾನು ಕೂಡ ಮಾಧ್ಯಮದ ಮುಖಾಂತರ ಈ ಮಂಡ್ಯ ಜಿಲ್ಲೆಯ ಜನತೆಗೆ ತಿಳಿಸ್ತೇನೆ. ಆದರೆ ಇವತ್ತು ಇವ್ರು ಮಾಡ್ತಾ ಇರ್ತಕ್ಕಂಥ ವಾಮ ಮಾರ್ಗ ಬಹಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ವಾಮ ಮಾರ್ಗ. ಈಗ ಮಳವಳ್ಳಿನಲ್ಲೇ ಇವತ್ತು ಫ್ಯಾಕ್ಸ್ಗೆ ನಡೀತಾ ಇದೆ ಚುನಾವಣೆ. ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಅವರೇ, ಶಾಸಕರು ಅವರೇ, ಮತ್ತು ಈಗ ಪಿ ಎಲ್ ಡಿ ಇದು ಏನು society D C C bank ಚುನಾವಣೆಗೂ ಅರ್ಜಿ ಸಲ್ಲಿಸಿದ್ದಾರೆ. ಮುಂದೆ ಅಪೆಕ್ಸ್ ಬ್ಯಾಂಕು ಹೋಗ್ಬೇಕಂತೆ. ಪಾಪ ಅವರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರಶ್ನೆ ಮಾಡ್ಕೊಳ್ಳಿ, ಅದನ್ನ ನಾನು ಪ್ರಶ್ನೆ ಮಾಡಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಅವ್ರ ವಿರೋಧಿ ಬಣದಲ್ಲಿರೋದ್ರಿಂದ, ವಿರೋಧ ಪಕ್ಷದಲ್ಲಿರೋದ್ರಿಂದ ಅವ್ರಿಗೆ ಹೆಚ್ಚಿನ ಅಧಿಕಾರದ ಆಸೆ ಬಹುಶಃ ಬಂದು ಬಿಟ್ಟಿದೆ ಅವ್ರಿಗೆ. ಅದಕ್ಕೆ ಈಗ ಏನು ಮಾಡ್ತಾ ಇದ್ದಾರೆ, ಡಿ ಸಿ ಸಿ ಬ್ಯಾಂಕು ಅವರೇ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅವರನ್ನೇ, ಮುಂದಕ್ಕೆ ಮಂತ್ರಿನೂ ಅವರೇ ಕೇಳ್ತಾ ಇದ್ದಾರೆ, ಶಾಸಕರು ಅವರೇ. ಅವ್ರಿಗೆ ಇನ್ನೂ ಸಾಲಲ್ಲ, ಅಧಿಕಾರದ ದಾಹ ಹತ್ಕೊಂಬಿಟ್ಟಿದೆ ಅವ್ರಿಗೆ, ಮಳವಳ್ಳಿ ಶಾಸಕರಿಗೆ. ಅದರಿಂದ ಅವರು ಪಾಪ ಈಗ ಒಬ್ಬ ಕಾರ್ಯಕರ್ತನ ಬಿಟ್ಕೊಡ್ಬೋದಿತ್ತು ಅವರು. ಕಾಂಗ್ರೆಸ್ ಕಾರ್ಯಕರ್ತ ಯಾರಾದರೂ ಒಬ್ಬನಿಗೆ ಸೊಸೈಟಿಯಲ್ಲಿ ಬಾರೋ ಇಲ್ಲಿ ನಾನು ನಿಲ್ಲಿಸ್ತೀನಿ, ಗೆಲ್ಲಿಸ್ತೀನಿ, ನಿನ್ನ ನಿನ್ನ ಡೈರೆಕ್ಟರ್ ಮಾಡ್ತೀನಿ ಅಂತ ಹೇಳ್ಬೋದಿತ್ತು. ಇಲ್ಲ, ಅವರೇ ಬಂದು ನಾಮನ ನಾಮಪತ್ರವನ್ನು ಸಲ್ಲಿಸಿರೋದ್ರಿಂದ ಇದು ಅಧಿಕಾರದ ದಾಹ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ನಾವು ಈಗಾಗಲೇ T A P C M S ಚುನಾವಣೆಯಲ್ಲಿ ಎ ಒಂಬತ್ತು ಸ್ಥಾನಕ್ಕೆ ಐದು ಸ್ಥಾನಗಳನ್ನು ನಾವು ಜಯಗಳಿಸಿದ್ದೀವಿ. ಸಹಕಾರ ಸಂಘ ಇಲಾಖೆ ನಾವು ಆದಷ್ಟು ಪ್ರಯತ್ನ ಮಾಡ್ತಾಯಿದ್ವಿ. ಈ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಸಹಕಾರ ಚುನಾವಣೆಗಳು, ಸಹಕಾರದ ಕಾನೂನುಗಳು, ಸಹಕಾರದ ಎಲ್ಲವೂ ಕೂಡ ಕಾಂಗ್ರೆಸ್ನೆಲ್ಲ ಮನೆಯಲ್ಲೇ ಎಲ್ಲವೂ ತಯಾರು ಮಾಡ್ತಾ ಇದ್ದಾರೆ. ಎ ಆರು ಡಿ ಆರು ಎಲ್ಲ ಪಕ್ಷಪಾತ ಮಾಡ್ತಾ ಇದ್ದಾರೆ. ನಾವು ಯಾರೇ ಫೋನ್ ಮಾಡಿದ್ರು ಕೂಡ ಫೋನ್ ರಿಸೀವ್ ಮಾಡಲ್ಲ. ಇವತ್ತು ಹಾಕಬೇಕು ನಾಮಿನೇಷನ್ ಅಂತೇಳಿ ಅದನ್ನು ನಾವು ರೆಡಿ ಮಾಡಿದ್ರೆ ನಾಳೆ ಬಂದು ಸೈನ್ ಹಾಕಿ ಅವ್ರದ್ದೇ ಒಂದು ತೀರ್ಮಾನ ಕೊಡ್ತಾರೆ. A R, D R, J R, A R, D R ಎಲ್ಲ ಕೂಡ ಕಾಂಗ್ರೆಸ್ ಪಕ್ಷದ ಮನೆ ಆಳಿನ ರೀತಿಯಲ್ಲಿ ಈ ಜಿಲ್ಲೆ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ವಿರೋಧ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಎರಡು ವಿಭಾಗದಲ್ಲೂ ಕೂಡ ನಾವು ಗೆಲ್ಲಿಸ್ತೀವಿ ಅಂತಕ್ಕಂಥ ವಿಶ್ವ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತೇನೆ.
ಇದ್ರ ವಿರುದ್ಧ ಏನಾದ್ರು ನೀವು ಕಂಪ್ಲೇಂಟ್ ಗಿಂಪ್ಲೇಂಟ್ ದೂರು ಕೊಡೋಕೆ?
ನಾನೀಗಾಗಲೇ ಮಾಧ್ಯಮದ ಮುಖಾಂತರ ಹೇಳ್ತಾ ಇರೋದೇ ಕಂಪ್ಲೇಂಟು. ಅವರ ಅತ್ಯಾಚಾರವನ್ನು ಸಹಕಾರ ಇಲಾಖೆಗೆ ಇವರು ಕಾಂಗ್ರೆಸ್ನವರು ಈಗ ಆಯ್ಕೆ ಆಗಿರ್ತಕ್ಕಂಥ ಶಾಸಕರುಗಳೆಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಸರ್ಕಾರನೇ ಇದಕ್ಕೆ ಇನ್ವಾಲ್ವ್ ಆಗಿದೆ. ಇದು ರೈತರ ಸಂಸ್ಥೆ ಸಂಪೂರ್ಣವಾಗಿ ರಾಜಕೀಯವನ್ನು ಇದರಲ್ಲಿ ಬೆರೆಸಿ ಹಾಳು ಮಾಡ್ತಾ ಇದ್ದಾರೆ. ಇವ್ರ ಮನೆ ಆಸ್ತಿ ಮಾಡ್ಕೋತಾ ಇದ್ದಾರೆ ಅಂತ ನಾನು ನೇರವಾಗಿ ಆರೋಪ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ.